ಇವತ್ತು ಎಲ್ಲರೂ ನಮ್ಮ ರಿಪೋರ್ಟರ್ಸ್ ಇಂದ ಹಿಡಿದು ಎಲ್ಲ social media bloggers and plus ಅವರ ಜನಸೇನಾ ಕಾರ್ಯಕರ್ತರ್ಸ್ ಆಸ್ ವೆಲ್ ಆಸ್ ನಮ್ಮ O B federation president Enjirappa ಅವರು, ಹಾಗೆ ನಮ್ಮ ಚಿರಂಜೀವಿ ಫ್ಯಾನ್ಸ್ ಅಸೋಸಿಯೇಷನ್ ನರೇಂದ್ರ ಅವರು, ನಾಗೇಂದ್ರ ಅವರು ಅಂಡ್ ಉಮೇಶ್ ಅವರು ಬಂದಿದ್ದಾರೆ, along with a lot of Pawan Kalyan fans. Lakshman ಅವರು ಬಂದಿದ್ದಾರೆ, ಸೊ ಚಂದ್ರಶೇಖರ್ ಅವರು ಬಂದಿದ್ದಾರೆ, ಸೀನಿಯರ್ ಲೀಡರ್. ಸೊ ಎಲ್ಲರೂ ಬಂದು ಈ ಮೂವಿನ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. It is a super duper hit. It is one of the best movies of Pawan Kalyan. ಈ ಮೂವಿ ತುಂಬಾ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. It is about our rich Indian history. ನಮ್ಮ ಇಂಡಿಯಾದಿಂದ ಯಾವ್ದ್ಯಾವ್ದು ಬೇರೆ ಬೇರೆ ದೇಶಕ್ಕೆ ಆ, ಇರೋ- ಆ, ಕದ್ದು ನಮ್ಮ ಆಸ್ತಿಗಳೆಲ್ಲ ತಗೊಂಡು ಹೋಗಿದ್ದಾರೆ. ಸೊ ಈ ತರ ಒಂದು ಮೂವಿ ನಮ್ ಹಿಸ್ಟ್ರಿ ಬುಕ್ ಅಲ್ಲೂ ಇಲ್ಲ. So I really recommend all the students, you know institution institution heads and all family members, youngsters, children, everybody to come and watch this movie. Why? Because this movie teaches us about the lost treasures of India and how many people have fought war and how many people have shed blood just to save our rich heritage, our culture and our treasures. So please come one and all and experience this beautiful curated movie. It is an historical fiction uh, acted by uh, none, none other than our Konidela Shri Pawan Kalyan Garu. And the beau- the story was beautifully curated by A M Ratnam Garu, and the music is fabulous, astounding, uh, the uh, by our uh, none other than Keeravani Garu. So please, I request one and all to come and experience this beautiful historical and uh, curated and sponsored by Chaitanya Trust and Chiranjeevi Fans Association uh, President and the
madam ಅವರು ಇವತ್ತಿನ ದಿನ ಆ, ನಮ್ಮ ಹಿಂದೂ ಸನಾತನ ಧರ್ಮ ವಿಚಾರವಾಗಿ ಪ್ರತಿಯೊಬ್ಬರಿಗೂ ಉಚಿತವಾಗಿ ಟಿಕೆಟ್ಗಳನ್ನು ಕೊಟ್ಟು ಶೋ ನೋಡ್ಸೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಚೈತನ್ಯ ಮೇಡಮ್ ಅವ್ರಿಗೆ ನಮ್ಮ ಕನ್ನಡ ಜನತೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಒಂದು ಸಾವಿರ ಜನಕ್ಕೆ.
ಹಾಗೆ ನಮ್ಮ ಪವರ್ ಸ್ಟಾರ್ ಪವನ್ ಕಲ್ಯಾಣ್ರವರು ಡೆಪ್ಯೂಟಿ ಸಿ ಎಂ ಆಗಿ ಆಂಧ್ರ ಪ್ರದೇಶವನ್ನು ಆಳ್ತಿದ್ದಾರೆ. ಹಾಗೆ ಈ ಚಿತ್ರದಲ್ಲಿ ತುಂಬಾ ಅದ್ಭುತವಾಗಿ ನಟಿಸಿದ್ದಾರೆ. ಏನ್ ಮೊಘಲರ ಆಳ್ವಿಕೆ ಯಾವ ತರ ದಬ್ಬಾಳಿಕೆ ಮಾಡ್ತಿದ್ರು ನಮ್ಮ ಹಿಂದೂಗಳ ದೇವಸ್ಥಾನಗಳ ಮೇಲೆ ಆಗ್ಲಿ, ನಮ್ಮ ಹಿಂದೂಗಳ ಮೇಲೆ ಆಗ್ಲಿ, ಸಾಕಷ್ಟು ದಬ್ಬಾಳಿಕೆ ದೌರ್ಜನ್ಯಗಳನ್ನು ದೌರ್ಜನ್ಯಗಳನ್ನು ಮಾಡಿರೋದು ಚಿತ್ರದಲ್ಲಿ ಆ, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆದ್ರಿಂದ ಪ್ರತಿಯೊಬ್ಬ ಭಾರತೀಯರು ಸಿನಿಮಾ ನೋಡ್ತಾ ಇದ್ರೆ ನಿಜವಾಗ್ಲೂ ರಕ್ತ ಕುದಿಯುತ್ತೆ ಎಂತ ಭಾರತೀಯರಿಗೂ, ಅಷ್ಟೊಂದು ದೌರ್ಜನ್ಯವಾಗಿ ನಡ್ಕೊಂಡಿದ್ದಾರೆ ಆಗಿನ ಕಾಲದಲ್ಲಿ. ಹಾಗಾಗಿ ಪ್ರತಿಯೊಬ್ಬ ಭಾರತೀಯರು ಸಿನಿಮಾ ನೋಡ್ಬೇಕಂತ ನಮ್ಮ ಆ ಅನಿಸಿಕೆ. ಈ ಗೌರ್ ಸರ್ಕಾರನೂ ಕೂಡ ಈ ಸಿನಿಮಾಕ್ಕೆ ಏನು ಟ್ಯಾಕ್ಸ್ ಫ್ರೀ ಕೊಡಬೇಕಾಗಿ, ಹಾಗೆ ಪ್ರತಿಯೊಬ್ಬರು ನಮ್ಮ ಕನ್ನಡಿಗರಾಗಲಿ ನಮ್ಮ ಭಾರತೀಯರಿಗೆ ಚಿತ್ರವನ್ನು ನೋಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ.
ಟ್ರಸ್ಟ್ನವರು ಏನು ಈ ಮೂವಿ ನೋಡೋಕೆ ಅವಕಾಶ ಕೊಟ್ಟರು, ಪ್ರಥಮವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇವೆ. ಇತಿಹಾಸದಲ್ಲಿ ಇಡೀ ದೇಶದಲ್ಲಿ ಹಿಂದೂ ಧರ್ಮ ಉಳಿಬೇಕು, ಬೆಳೆಸಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಪವನ್ ಕಲ್ಯಾಣ್ರವರು ಅದ್ಭುತವಾಗಿ ಈ ಸಿನಿಮಾ ಸಿನಿಮಾದಲ್ಲಿ ಆಕ್ಟಿಂಗನ್ನು ಮಾಡಿದ್ದಾರೆ. ಎಲ್ಲ ಮಕ್ಕಳು ಇಡೀ ದೇಶದಾದ್ಯಂತ ಎಲ್ಲ ಶಾಲಾ ಮಕ್ಕಳು, ಎಲ್ಲ ಕಾಲೇಜ್ ಹುಡುಗರು ಮತ್ತು ಹಿಂದೂ ಧರ್ಮವನ್ನು ಅರಿಬೇಕಾದ್ರೆ ಈ ಒಂದು ಚಲನಚಿತ್ರವನ್ನು ನೋಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ. ಚಿರಂಜೀವಿ ಸಂಘದ ಅಧ್ಯಕ್ಷರು ನಾಗೇಂದ್ರ ಅವರಿದ್ದಾರೆ, ನಮ್ಮ ಆದಿಕೇಶ್ ಅವರ ಮೊಮ್ಮಗಳು ಮತ್ತು ಚೈತನ್ಯ ಟ್ರಸ್ಟ್ ಅಧ್ಯಕ್ಷರು ಅಂಬಿಕಾ ಅವರಿದ್ದಾರೆ, ಮತ್ತು ನಮ್ಮ ಚಂದ್ರಶೇಖರ್ ಅವರಿದ್ದಾರೆ ನ್ಯಾಷನಲ್ ಲೆವೆಲ್, ಮತ್ತು ಪವನ್ ಕಲ್ಯಾಣ್ ಅಭಿಮಾನಿಗಳು. ಇವತ್ತೇನಾದ್ರೂ ಇತಿಹಾಸ ನಿರ್ಮಾಣ ಆಗಿದೆ ಅಂದರೆ ಅದು ಚೈತನ್ಯ ಮೇಡಮಿಂದ, ಜನಸೇನಾ ಪಾರ್ಟಿಯಿಂದ. ಇವತ್ತು ಈ ಏನು ಆಯೋಜನೆ ಮಾಡಿದರೆ ಭಗವಂತ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ. ಮತ್ತು ಈ ಚಲನಚಿತ್ರವನ್ನು ಎಲ್ಲ ನೋಡಬೇಕು, ಎಲ್ಲ ವಯಸ್ಸು ಚಿಕ್ಕ ಹುಡುಗರಿಂದ ದೊಡ್ಡವ್ರವರೆಗೂ ಈ ಚಲನಚಿತ್ರವನ್ನು ನೋಡಬೇಕು, ಹಿಂದೂ ಧರ್ಮ ಉಳಿಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಬಲಿ ಸಂಘದ ಬಲಿ ಸಂಘದ ಉಪಾಧ್ಯಕ್ಷನಾಗಿ ನಮ್ಮ ಆದಿಕೇಶವರು ಮೊಮ್ಮಗಳು ಚೈತ್ರ ಅವರ ಅಭಿಮಾನದಿಂದ ಚೈತನ್ಯ ಅವರು ಇವನ್ನೆಲ್ಲ ಈ ಒಂದು ಸಿನಿಮಾ ನೋಡಲು ಎಲ್ಲ ಅವ್ರ ಕೈಯಿಂದ ಒಂದು ಆರ್ಥಿಕವಾಗಿ ಟಿಕೆಟ್ ಕೊಡಿಸಿ ಈ ಚಲನಚಿತ್ರ ನೋಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಚೈತನ್ಯ.
ಇದೊಂದು ಚಾರಿತ್ರಿಕವಾದ ಚಿತ್ರ.
ಸಾವಿರ.
ಇದು ಸನಾತನ ಧರ್ಮನ ರಕ್ಷಣೆ ಮಾಡಬೇಕು. ನಮ್ಮ ಕರ್ನಾ ನಮ್ಮ ಇಂಡಿಯಾ ಸಂಪ ಸಂಪತ್ಭರಿತ ದೇಶ, ಸುಮಾರು ರಾಜರು ಕೊಳ್ಳೆ ಹೊಡ್ಕೊಂಡು ಹೋದ್ರೂ ಇಲ್ಲಿ ಇನ್ನೂ ಸಂಪತ್ತಿದೆ. ಅಂದ್ರೆ ಎಷ್ಟೆಷ್ಟು ಕೋಟಿ ಸಂಪ ಎಷ್ಟೆಷ್ಟು ಕೋಟಿಗಳು ವಜ್ರ ವೈಡೂರ್ಯಗಳು ಒಳ್ಳೆ ಹೊಡ್ಕೊಂಡು ಹೋಗಿದ್ದಾರೆ ಅಂದ್ರು ಈ ಉಳಿಸಿದ್ದಾರೆ. ಹಾಗೆ ಸನಾತನ ಧರ್ಮನ ಉಳಿಸೋದಕ್ಕೆ ಆಲ್ರೆಡಿ ನಮ್ಮ ಪವನ್ ಕಲ್ಯಾಣ್ ಅವರು ಡಿ ಸಿ ಎಂ ಆಗಿ ಉಳಿಸೋಕ್ಕೆ ತುಂಬಾ ತೆಲಂಗಾಣ ಆಗಲಿ, ಇಡೀ ತಮಿಳ್ನಾಡಾಗಲಿ, ಇಂಡಿಯಾದಲ್ಲಾಗಲಿ ಸನಾತನ ಉಳಿಸೋಕ್ಕೆ ಅನೇಕ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಈ ಒಂದು ಚಲನಚಿತ್ರಕ್ಕೆ ನಾನು ಈ ಕರ್ನಾಟಕ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರ ಅಭಿನಯ ನಾನು ಪ್ರಾರ್ಥನೆ ಮಾಡೋದಂದ್ರೆ ಟ್ಯಾಕ್ಸ್ ಫ್ರೀ ಮಾಡಬೇಕು ಇದಕ್ಕೆ. ಇದನ್ನೆಲ್ಲ ನೋಡಿ ನಮ್ಮ ಇಂದಿನ ನಮ್ಮ ಭಾರತ ಭಾರತದಲ್ಲಿರ್ತಕ್ಕಂಥ ರಾಜರು ಯಾವ ರೀತಿ ಅನುಭವಿಸಿದ್ದಾರೆ, ಕಷ್ಟ ಅನುಭವಿಸಿದ್ದಾರೆ, ಅವರ ಎಷ್ಟು ಕೋಟಿ ಹಿಂದೂಗಳನ್ನ ಸಾಯಿಸಿದ್ದಾರೆ, ಮೊಘಲರು ಎಷ್ಟು ಜನ ಎಷ್ಟು ದೇವಸ್ಥಾನಗಳನ್ನ ಕೊಳ್ಳೆ ಹೊಡೆದಿದ್ದಾರೆ, ಭಗ್ನ ಮಾಡಿದ್ದಾರೆ ಅನ್ನೋದು ಈ ಒಂದು ಚಲನಚಿತ್ರದಲ್ಲಿ ಗೊತ್ತಾಗುತ್ತೆ. ಇದೊಂದು ಚಾರಿತ್ರಿಕವಾದ.
హరిహర వీరమల్లు గ్రాండ్ సక్సెస్ ఇండియా వైడ్ చూస్తున్నాం. ఈ చిత్రం భారతదేశ చరిత్ర, ప్రతి ఒక్క భారతీయుడు తెలుసుకోవాల్సిన చరిత్ర కాబట్టి ప్రతి ఒక్కరు కూడా ఈ సినిమాను ఆదరిస్తున్నారు. పవన్ కళ్యాణ్ గారు దేశవ్యాప్తంగా కర్ణాటకలోనే కాదు ప్రతి రాష్ట్రంలో ఫ్యాన్స్ అధిక మొత్తంలో ఉన్నారు. ఈ సినిమా ఇంతటి భారీ విజయాన్ని చేకూర్చింది. ఇంకా కూడా ఈ సినిమా మంచిగా ఆడాలి. ప్రతి ఒక్క భారతీయుడు ఈ సినిమాని చూడాలి. ఇది మన పురాతన చరిత్ర కాబట్టి ప్రతి ఒక్కరు దీన్ని తెలుసుకోవాలని కోరుకుంటూ ఆల్ the best Pawan Kalyan గారు.
ಪಿಕ್ಚರ್ ನೋಡೋದಕ್ಕೆ ನಮ್ಮ ಡಿ ಕೆ ಚೈತನ್ಯ ಆದಿಕೇಶವರ ಮೊಮ್ಮಗಳು ಈ- ಈ ಚಲನಚಿತ್ರವನ್ನು ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಒಂದು ಎರಡು ಸಾವಿರ ಜನಕ್ಕೆ. ಇದು super duper duper jubilee diamond jubilee ಆಗ್ಬೇಕು ಅಂತ ನಾನು ಕೋರ್ತಾ ಇದ್ದೀನಿ. ಇದು ಮೊಘಲರು ಯಾವ ತರ ಅಕ್ರಮ ಅಮ್- ಅಕ್ರಮಗಳು ಮಾಡ್ತಾ ಇದ್ದಾರೆ ಅಂತೇಳಿ ಔರಂಗಜೇಬು ಆ ತರ ಮಾಡ್ತಾ ಇದ್ರು. ಅವ್ರು ಬರೀ ಒಳ್ಳೇದೇ ತೋರಿಸಿದ್ದಾರೆ. ಬುಕ್ಲೆ ಬುಕ್ ಪಾಠ್ಯ ಬುಕ್ ಬುಕ್ಲಲ್ಲೇ ಆಗ್ಲಿ ಎಲ್ಲರೂ ಆಗ್ಲಿ ಇವರು ಒಂದು ಅವ್ರ ಹಿಂಸಾಕಾಂಡನು ಎಲ್ಲೂ ತೋರಿಸಿಲ್ಲ. ಅಂತ ಕಿರಾತಕ ಔರಂಗಜೇಬು ಅಂತಾನು ಈ ಪಿಕ್ಚರ್ ಮುಖಾಂತರ ನಾವೆಲ್ಲ ನೋಡ್ತಾ ಇದೀವಿ. ಇದೇ ಪಿಕ್ಚರು ಇವರು ಬರೀ ಆ ಈ ಪಿಕ್ಚರ್ನಲ್ಲೇ ಅಲ್ಲ, ರಿಯಲ್ ಆಗಿನೂ ಕೂಡ ನಮ್ಮ ಹಿಂದೂ ದೇಶದಲ್ಲಿ ಸನಾತನ ಧರ್ಮ ಉಳಿಯೋದು ಉಳಿಸೋದಕ್ಕೋಸ್ಕರ ಅವರು ಪ್ರಯತ್ನ ಪಡ್ತಾನೆ ಇದ್ದಾರೆ. ಇವಾಗ ಡಿ ಸಿ ಎಂ ಆಗಿ ಅವರು ನೆರವೇರಿಸ್ತಾ ಇದ್ದಾರೆ. ಇನ್ನು ಸಿ.
బాగున్నది. అందరూ నువ్వు వెయ్యి వెయ్యి జనానికి టికెట్ ఇచ్చిండారు. వెయ్యి వెయ్యి జనానికి టికెట్ ఇచ్చి పవన్ కళ్యాణ్ నెక్స్ట్ సీఎం అయింది అయిండారు కావాలని చెప్పి ఈ ఆంధ్రప్రదేశ్లో కావాలని నా కోరిక. ఇవాళ.